Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರಾಗಿದ್ದಾರೆ. ದಯಮಾಡಿ ನನ್ನನ್ನು ಕ್ಷಮಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಯಾಕಂದರೆ ಕಳೆದ 2-3 ದಿನಗಳಿಂದ ಪ್ರೋಗ್ರಾಮ್ಗಳು ಬರಲಿಲ್ಲ, ಕಾರ್ಯಕ್ರಮಗಳು ನೀವು ವೀಕ್ಷಿಸಲಿಕ್ಕೆ ಆಗಲಿಲ್ಲ ಎಂಬುದಾಗಿ ನನಗೆ ಗೊತ್ತಿದೆ. ಕಾರಣಾಂತರದಿಂದ, ಕೆಲವು ಟೆಕ್ನಿಕಲ್ ಇಶ್ಯೂಯಿಂದ ಮತ್ತು ನಿರಂತರವಾದಂಥ ಪಯಣದ ನಿಮಿತ್ತ, ಸೇವೆಯ ಪಯಣದ ನಿಮಿತ್ತವಾಗಿ ನಾನು ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ಸಾಧ್ಯವಾಗಲಿಲ್ಲ. ಮತ್ತೊಮ್ಮೆ ನಿಮ್ಮನ್ನು ಸಂಧಿಸಲಿಕ್ಕೆ ದೇವರು ಕೊಟ್ಟಂತ ಕೃಪೆಗಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನಿರಂತರವಾಗಿ ಇನ್ನು ಮುಂದುವರೆದು ದೇವರ ವಾಕ್ಯಗಳನ್ನು ಕೇಳ್ರಿ. ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. ಕರ್ತನ ಪ್ರಸನ್ನತೆಯಲ್ಲಿ ನಡೆಯುವವರಾಗಿ ಕಾಣಲ್ಪಡ್ರಿ. ಇವತ್ತು ಬೆಳಗ್ಗೆ ಕರ್ತನು ನಮ್ಮ ಜೊತೆಲಿ ಇರುವುದಾದರೆ ಎಲ್ಲಾ ವಿಷಯಗಳಲ್ಲಿ ಆತ ನಮ್ಮನ್ನ ದಾರಿ ನಡೆಸುವ ದೇವರಾಗಿದ್ದಾರೆ. ಆತನಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಯೆಹೋವನು ಯೋಸೇಫನ ಸಂಗಡ ಇದ್ದದರಿಂದ ಅವನ ಕಾರ್ಯವೆಲ್ಲವೂ ಸಿದ್ಧಿಗೆ ಬಂದಿತು ಎಂಬುದಾಗಿ ಸತ್ಯವೇದ ಹೇಳ್ತದೆ. ಇವತ್ತು ಆದಿಕಾಂಡ ಪುಸ್ತಕ 39ನೇ ಅಧ್ಯಾಯದಲ್ಲಿ ಹಲವಾರು ಸಂಗತಿಗಳನ್ನು ನಾವು ಕಲಿಯಬಹುದು. ಇವತ್ತಿನ ಬೆಳಗಿನ ಸಮಯದ ಧ್ಯಾನಕ್ಕೋಸ್ಕರವಾಗಿ ಆದಿಕಾಂಡ ಪುಸ್ತಕ 39ನೇ ಅಧ್ಯಾಯ 2ನೇ ವಾಕ್ಯವನ್ನು ನಿಮಗೋಸ್ಕರವಾಗಿ ನಾನು ಓದಲಿಕ್ಕೆ ಬಯಸ್ತೇನೆ. ನೋಡ್ರಿ, ದೇವರ ವಾಕ್ಯ ಈ ರೀತಿಯಾಗಿ ಹೇಳಲ್ಪಡ್ತದೆ. ಪೋಟಿಫರನು ಅಂದ್ರೆ ಯೆಹೋವನು ಯೋಸೇಫನ ಸಂಗಡ ಇದ್ದದ್ದರಿಂದ ಅವನು ಏಳಿಗೆಯಾಗಿ ಐಗುಪ್ತ್ಯನಾದ ತನ್ನ ದಣಿಯ ಅಂದರೆ ಪೋಟಿಫರನ ಮನೆಯೊಳಗೆ ಸೇವಕನಾದನು. ನೋಡ್ರಿ, ಎಷ್ಟು ಸುಂದರವಾಗಿ ದೇವರ ವಾಕ್ಯ ಬರೆಯಲ್ಪಡ್ತಾ ಇದೆ. ಯೋಸೇಫನನ್ನ ಅವನ ಅಣ್ಣ ತಮ್ಮಂದಿರೇ, ಅವನ ಒಡ ಹುಟ್ಟಿದವರೇ ಅವನಿಗೆ ವಿರೋಧವಾಗಿ ಎದ್ದು ಅವನನ್ನ ಕನಸುಗಾರ ಎಂಬುದಾಗಿ ಹಾಸ್ಯ ಮಾಡಿ ಅವನನ್ನ ಕೊಲೆ ಮಾಡಲಿಕ್ಕಾಗಿ ಯತ್ನಿಸಿದವರು, ಅವನನ್ನ ಕೊಂದು ಬಿಡಬೇಕು ಎಂಬುದಾಗಿ ಹೇಳಿ ಅವನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟವರು, ತಂದೆ ಇವನನ್ನ ಹೆಚ್ಚಾಗಿ ಪ್ರೀತಿಸ್ತಾರೆ ಎಂಬುದಾಗಿ ಅವನನ್ನ ಹಗೆ ಮಾಡಿದಂಥವರು. ಅಂತ ಸಂದರ್ಭದಲ್ಲಿ ರೂಬೇನನು ಅವನ ಪ್ರಾಣವನ್ನ ಕಾಪಾಡಿ ಅವನನ್ನ ತಪ್ಪಿಸಿ ಐಗುಪ್ತ ದೇಶಕ್ಕೆ ಮಾರುವ ಹಾಗೆ ಮಾಡಿದ್ದರಿಂದ ಅವನ ಕನಸು ಏನಾಗುವುದೋ ಏನೋ ಎಂಬುದಾಗಿ ನೆನೆಸಿದ್ರು. ಆದರೆ ದೇವರ ವಾಕ್ಯ ಹೇಳ್ತದೆ, ಯೋಸೇಫನ ಸಂಗಡ ಯೆಹೋವನು ಇದ್ದದರಿಂದ ಅವನು ಏಳಿಗೆಯಾಗಿ ಪೋಟಿಫರನ ದಣಿಯ ಮನೆಯಲ್ಲಿ ಅವನು ಸೇವಕನಾದನೆಂಬುದಾಗಿ ವಾಕ್ಯ ಹೇಳ್ತದೆ. ಏಳಿಗೆ ಎಂಬುದಕ್ಕೆ ಇನ್ನೊಂದು ಅರ್ಥ ಹೆಚ್ಚಿಸಲ್ಪಡುವುದು, ಉನ್ನತ ಸ್ಥಾನ. ದೇವಜನಗಳೇ, ಇವತ್ತು ಕರ್ತನ ವಾಕ್ಯ ನಿಮ್ಮೊಂದಿಗೆ ಮಾತನಾಡ್ತಾ ಇದೆ. ಯೋಸೇಫನ ಸಂಗಡ ಕರ್ತನು ಇದ್ದ ಹಾಗೆ ನನ್ನ ಜೊತೆಲಿ ಇರಲಿ ಎಂಬುದಾಗಿ ಕರ್ತನ ಸಮ್ಮುಖದಲ್ಲಿ ಒಪ್ಪಿಸಿಕೊಡ್ರಿ. ಆತ ನಿಮ್ಮ ಜೊತೆಲಿದ್ದಾರೆ, ನಿಮ್ಮನ್ನು ನಡೆಸಲಿಕ್ಕೆ ಶಕ್ತನಾಗಿದ್ದಾರೆ. ನೀವಿರುವಂತ ಜಾಗದಲ್ಲಿ, ನೀವಿರುವಂತ ಪಟ್ಟಣದಲ್ಲಿ, ನೀವಿರುವಂತ ಗ್ರಾಮದಲ್ಲಿ, ನೀವಿರುವಂತ ಕೆಲಸ ಮಾಡುವಂತ ಸ್ಥಳದಲ್ಲಿ, ನಿಮ್ಮ ವ್ಯಾಪಾರದಲ್ಲಿ, ಎಲ್ಲದರಲ್ಲಿ ನೀವು ಏಳಿಗೆ ಹೊಂದಿ ಹೆಚ್ಚಿಸಲ್ಪಟ್ಟು ಕರ್ತ ನಿಮ್ಮನ್ನ ಆಶೀರ್ವದಿಸ್ತಾರೆ. ಇವತ್ತು ಬೆಳಗ್ಗೆ ಕರ್ತನು ವಾಗ್ದಾನ ಮಾಡ್ತಾ ಇದ್ದಾರೆ, ನಾನು ನಿಮ್ಮ ಜೊತೆಲಿದ್ದೇನೆ, ನಾನು ನಿಮಗೆ ಹೆಗ್ಗಳಿಕೆಯನ್ನು ತಂದು ಏಳಿಗೆ ಹೊಂದುವಂತೆ ನಾನು ಮಾಡ್ತೇನೆ ಎಂಬುದಾಗಿ ಕರ್ತನು ವಾಗ್ದಾನ ಮಾಡ್ತಾ ಇದ್ದಾರೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you. ಕರ್ತ ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ. ಆಮೆನ್.